Hello hi ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಇವತ್ತು ಬೆಳಗ್ಗೆ ಬೇಗನೆ ಎದ್ದು ನನ್ನ ಕ್ಲೌಡ್ ಕಿಚನ್ಗೆ ಬೇಕಾಗುವಂಥ ತರಕಾರಿಗಳನ್ನೆಲ್ಲ ತರೋದಕ್ಕೆ ಅಂತ ಹೋಗಿದ್ದೆ. ಇವತ್ತು ಒಳ್ಳೆ ತರಕಾರಿಗಳನ್ನು ತಗೊಬಂದೆ. ಪಾಲಕ್ ಸೊಪ್ಪು ಕೂಡ ತುಂಬ ಚೆನ್ನಾಗಿ ಸಿಕ್ತು ನೋಡಿ, ಐದು ರೂಪಾಯಿ ಕಟ್ಟು. ರಿಲಯನ್ಸ್ಗೆ ಹೋಗಿದ್ದೆ ನಾನು. ನನ್ನ ಮನೆ ಹತ್ರ ಸ್ವಲ್ಪ ನಲ್ವತ್ತು ರೂಪಾಯಿ ಕಟ್ಟು ಈ ರೀತಿ ಎಲ್ಲ ಇರುತ್ತೆ. ಮಳೆಗಾಲ ಅಂತ ಹೇಳ್ತಾರೆ, ಚೆನ್ನಾಗಿರಲ್ಲ ಸೊಪ್ಪು ಕೂಡ. ಹಂಗಾಗಿ ನಾನು ರಿಲಯನ್ಸ್ಗೆ ಹೋಗಿದ್ದೆ. ಐದು ರೂಪಾಯಿ ಕಟ್ಟು ಕರಿಬೇವು, ಐದು ರೂಪಾಯಿ ಕಟ್ಟು ಪಾಲಕ್ ಸೊಪ್ಪನ್ನ ತಗೊಂಡೆ. ಅದಾದಮೇಲೆ ಪುದೀನ ಸೊಪ್ಪು ಕೂಡ ನನಗೆ ಆರು ರೂಪಾಯಿ ಕಟ್ಟಿತ್ತು, ಚೆನ್ನಾಗಿತ್ತು ಪುದೀನ ಕೂಡ, ನಾಟಿ ಇತ್ತು. ಮತ್ತು ಕೊತ್ತಂಬರಿ ಸೊಪ್ಪಂತೂ ರೇಟ್ ತುಂಬಾ ಜಾಸ್ತಿ ಆಗಿದೆ. ಮನೆ ಹತ್ರ ಎಂಬತ್ತು ರೂಪಾಯಿ ಕಟ್ಟು ಹೇಳ್ತಾರೆ, ಅದು ನಾಟಿ. ಇದು ಫಾರಮ್ ಇದೆ. ಮೂರು ಕಟ್ಟನ್ನ ತೊಗೊಬಂದೆ ನಾನು. ಒಂದೊಂದು ಕಟ್ಟಿಗೆ ಎಂಟೆಂಟು ರೂಪಾಯಿ ಕೊಟ್ಟೆ. ಆದರೆ ಇದು ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ, ಲಾಸ್ ಏನಿಲ್ಲ, ತುಂಬ ಚೆನ್ನಾಗಿ ಅನ್ನಿಸ್ತು. ಸೊಪ್ಪು ಕೂಡ ತುಂಬಾ ಚೆನ್ನಾಗಿ ಚೆನ್ನಾಗಿತ್ತು ಇದು. ಇಲ್ಲಿ ಸ್ವಲ್ಪ ಸೊಪ್ಪು ಹಾಳಾಗಿರುತ್ತೆ, ಮಳೆ ಅಂತ ಹೇಳ್ತಾರೆ, ಗೊತ್ತಿಲ್ಲ, ಸೊಪ್ಪು ತುಂಬ ಹಾಳಾಗಿರುತ್ತೆ, ರೇಟು ಕೂಡ ತುಂಬ ಜಾಸ್ತಿ ಇರುತ್ತೆ. ಹಂಗಾಗಿ ನಾನು ಒಮ್ಮೊಮ್ಮೆ ಸಮಯ ಸಿಕ್ಕಾಗ ರಿಲಯನ್ಸ್ಗೆ ಹೋಗಿ ತೊಗೊಬರ್ತೀನಿ. ತರಕಾರಿಗೆಲ್ಲ ರಿಲಯನ್ಸ್ ತುಂಬ ಚೆನ್ನಾಗಿರುತ್ತೆ, ಅಲ್ಲಿ ತರಕಾರಿ ಎಲ್ಲ ಚೆನ್ನಾಗಿರುತ್ತೆ. ಮತ್ತು ಇದು ನೋಡಿ ಇಪ್ಪತ್ತು ರೂಪಾಯಿ ಇದು. ಇಲ್ಲಿ ನನ್ನ ಮನೆ ಹತ್ರ ಮಾತ್ರ ಇದು ನಲ್ವತ್ತು ನಲ್ವತ್ತೈದು ಇರುತ್ತೆ ಹೂಕೋಸು. ಅಲ್ಲಿ ಮಾತ್ರ ನನಗೆ ಇಪ್ಪತ್ತು ರೂಪಾಯಿಗೆ ಸಿಕ್ತು. ಟೋಟಲ್ ನನಗೆ ತರಕಾರಿ ಇವತ್ತು ಬಿಲ್ ಬಂದು ಬರೀ ಎಂಬತ್ತೈದು ರೂಪಾಯಿ ಬಿಲ್ಲಾಯಿತು. ಬಹಳ ಖುಷಿಯಿಂದ ಬಂದುಬಿಟ್ಟೆ ನಾನು, ಇಷ್ಟು ತರಕಾರಿನ ತೊಗೊಂಡು ಬಂದೆ. ಈಗ ಮೊದಲಿಗೆ ನನಗೆ ಬೆಳಗ್ಗೆನೇ ಆರ್ಡ್ರ್ ಇದೆ, ಆಫ್ಲೈನ್ ಆರ್ಡ್ರ್ ಇದೆ. ಹಂಗಾಗಿ ಮಳೆಗಾಲ ಶುರುವಾಯ್ತಲ್ವ, ಅದಕ್ಕೆ ನಾನು ಪಾನಿಪುರಿ ಮಸಾಲೆ ಪುರಿನ ತುಂಬ ಜನ ಇಷ್ಟಪಡ್ತಾರೆ ಅಂತ ಇದು zomato ದಲ್ಲಿ ಇಟ್ಟು ನೋಡಿದೆ. ಆದರೆ ನನಗೆ ಆಫ್ಲೈನಲ್ಲಂತೂ ತುಂಬ ಚೆನ್ನಾಗಿ ಆರ್ಡ್ರ್ ಬಂದಿದೆ. ನಿನ್ನೆ ಮೊನ್ನೆಯಿಂದ ತುಂಬ ಚೆನ್ನಾಗಿ ಸೇಲ್ ನಡೀತಾ ಇದೆ ನನಗೆ ಇದರಲ್ಲಿ, ಭಾಳ ಖುಷಿ ಆಯಿತು. ಇವತ್ತು ಅದನ್ನೇ ನಾನಿವತ್ತು ಮಸಾಲೆ ಪುರಿನೇ ಮಾಡ್ತಾಯಿದ್ದೀನಿ. ಅದನ್ನು ನೋಡಿ ಇಷ್ಟು ಬೇಗ ಮಾಡ್ತಾಯಿದ್ದೀನಿ ಬೆಳಗ್ಗೆ, ಯಾಕೆಂದರೆ ನನಗೆ ಆರ್ಡ್ರ್ ಇರೋದು ಬೆಳಗ್ಗೆನೇ ಕೊಡಿ ಅಂತ, ಒಂದು ಹತ್ತು ಹನ್ನೊಂದು ಗಂಟೆ ಹಂಗೆ ಕೊಟ್ಬಿಡಿ ಅಂತ ಆರ್ಡ್ರ್ ಬಂದಿತ್ತು. ನೋಡಿ ನಾನು ರೆಡಿ ಮಾಡಿಕೊಂಡೆ. ಪೂರಿ ಕೂಡ ನನ್ನ ಮನೆ ಹತ್ರ ಸ್ವಲ್ಪ ದೂರದಲ್ಲಿ ನನ್ನ ಫ್ರೆಂಡ್ ಒಬ್ಬರು ಮಾಡ್ತಾರೆ, ಅವ್ರ ಹತ್ರನೇ ತೊಗೊತಾ ಇದ್ದೀನಿ. ಪೂರಿ ಕೂಡ ತುಂಬ ಚೆನ್ನಾಗಿ ಶುದ್ಧವಾಗಿ ಮನೆಯಲ್ಲೇ ಮಾಡ್ತಾರೆ ಅವರು. ನಾನಿಲ್ಲಿ ಆಲೂ ಪರೋಟ, ಪ್ಲೈನ್ ರೋಟಿ, ಪಾನಿಪುರಿ ಮತ್ತು ಮಸಾಲೆ ಪೂರಿ ಮಸಾಲ, ಮತ್ತು ಇದು ದಾಲ್ ಮಾಡಿದೆ. ಸ್ವಲ್ಪ ದಾಲ್ ಕೂಡ ಆರ್ಡ್ರ್ ಬಂದಿತ್ತು ಆಫ್ಲೈನಲ್ಲಿ, ಹಾಗಾಗಿ ದಾಲ್ ತಡ್ಕ ಮಾಡಿದೆ. ದಾಲ್ ತಡ್ಕ ಮತ್ತು ಇದ್ರ ಜೊತೆಗೆ ನಾನು ಪನ್ನೀರ್ ಗ್ರೇವಿ ಕೂಡ ಮಾಡಿದ್ದೆ. ಅದ್ರ ಜೊತೆ ಮೋಮೋಸ್ ಕೂಡ ಆರ್ಡ್ರ್ ಬಂದಿತ್ತು. ಮೋಮೋಸಲ್ಲಿ ನನಗಿವತ್ತು ಪನ್ನೀರ್ ಮೋಮೋಸ್ ಕೂಡ ಆರ್ಡ್ರ್ ಬಂದಿತ್ತು, ವೆಜ್ ಮೋಮೋಸ್ ಕೂಡ ಆರ್ಡ್ರ್ ಬಂದಿತ್ತು. ಇದು ಪನ್ನೀರ್ ಗ್ರೇವಿ ಮಾಡಿದೆ, ಕ್ಯಾಪ್ಸಿಕಮ್ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಬಂದಿತ್ತು ಇದು ಕೂಡ. ಇದೆಲ್ಲ ಒಂದೇ ಮನೆಯವರು ಆರ್ಡ್ರ್ ಕೊಟ್ಟಿದ್ದರು, ಆದರೆ ಮೋಮೋಸ್ನ ಒಂದು ಎರಡು ಮೂರು ಮನೆಯವರು ಆರ್ಡ್ರ್ ಕೊಟ್ಟಿದ್ದರು. ನನ್ನ ಮನೆಯಿಂದ ಒಂದೂವರೆ ಕಿಲೋಮೀಟ್ರು ಅಷ್ಟು ದೂರ ಇದೆ. ನಾನೇ ಊಟನ ತಗೊಂಡೋಗಿ ಕೊಡಬೇಕು ಅವ್ರಿಗೆ ಫುಡ್ಡನ್ನು.
ಯಾಕೆಂದರೆ ಪೋರ್ಟರೆಲ್ಲ ಏನು ಬ ಬುಕ್ ಮಾಡೋದಿಲ್ಲ ಅವರು, ನಾವೇ ತೊಗೊಂಡೋಗಿ ಕೊಡಬೇಕು, ಆ ರೀತಿ ಇರುತ್ತೆ. ನೋಡಿ, ನಾನು ಮಾಡಿದಂಥ ದಾಲ್ ತಡ್ಕ ಮತ್ತು ಪನ್ನೀರ್ ಗ್ರೇವಿ ಎರಡನ್ನೂ ಈ ರೀತಿ ಪ್ಯಾಕ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಎಲ್ಲ ಒಂದೇ ಜಾಗದಲ್ಲಿ ಇಲ್ಲ, ಬೇರೆ ಬೇರೆ ಜಾಗಕ್ಕೆ ಹೋಗಬೇಕು. ಅದಕ್ಕೆ ಯಾವ್ಯಾವುದು ಟೈಮ್ ಇದೆ ಅದನ್ನೆಲ್ಲ ಒಂದೊಂದು ಸಲ ಕೊಟ್ಟು ಬಂದ್ಬಿಡ್ತೀನಿ. ಕೆಲವ್ರಿಗೆ ಪೋರ್ಟರ್ ಬೈಕ್ನ ಬುಕ್ ಮಾಡಿದ್ರು ನಡೆಯುತ್ತೆ, ಕೆಲವ್ರಿಗೆ ನಡೆಯೋದಿಲ್ಲ. ಹಾಗಾಗಿ ನಾನೇ ತೊಗೊಂಡು ಹೋಗ್ತೀನಿ. ಈಗ ಮೋಮೋಸ್ ಕೂಡ ಮಾಡಿದೆ. ಅವರು ತುಂಬ ಬಿಸಿದನ್ನು ಹಾಕಬೇಡಿ, ಪ್ಲಾಸ್ಟಿಕ್ ಬಾಕ್ಸ್ ಅಲ್ವಾ ಅಂತ ಹೇಳ್ತಾರೆ. ಹಂಗಾಗಿ ಸ್ವಲ್ಪ ತಣ್ಣದ ಮೇಲೆ ಹಾಕ್ತೀನಿ, ಯಾಕೆಂದರೆ ಪ್ಲಾಸ್ಟಿಕ್ ಬಾಕ್ಸ್ ಅಲ್ವಾ ಅಂತ. ಇನ್ನು ಮೋಮೋಸ್ ಎಲ್ಲ ಮಾಡಿದರೆ ನಾನು ಈ ರೀತಿ ಪ್ಯಾಕನ್ನು ಮಾಡ್ತೀನಿ ನೋಡಿ, ಈ ರೀತಿ ಪ್ಯಾಕ್ನ ಮಾಡ್ತೀನಿ. ಮೋಮೋಸ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಇವತ್ತು ಬೆಳಗ್ಗೆ ಬೆಳಗ್ಗೆನೆ ನಾನು ಕೂಡ ಎರಡು ಮೋಮೋಸ್ನ ತಿಂದಿದ್ದೀನಿ. ಅಷ್ಟಾಗಿ ಬೆಳಗ್ಗೆ ಬೆಳಗ್ಗೆನೇ ಇದೆಲ್ಲ ತಿನ್ನೋದಕ್ಕೆ ಹೋಗ್ತಾ ಇರಲಿಲ್ಲ, ಯಾಕೋ ರಾತ್ರಿ ಊಟ ಮಾಡಲಿಲ್ಲ ಸರಿಗೆ, ಹೊಟ್ಟೆ ಹಶ್ವಾಗಿತ್ತು. ಹಂಗಾಗಿ ನಾನು ಸ್ವಲ್ಪ ಒಂದೆರಡು ಪೀಸ್ನ ತಿಂದ್ಕೊಂಡೆ, ಚೆನ್ನಾಗಾಗಿತ್ತು ತುಂಬ. ಪನ್ನೀರನ್ನ ನಾನು ಮನೆಯಲ್ಲೇ ಮಾಡೋದ್ರಿಂದ ಒಂದೆರಡು ಮೂರು ಪೀಸ್ ಎಕ್ಸ್ಟ್ರಾ ಹಾಕಬೇಕು ಅಂತ ಯಾ ಕಸ್ಟಮರ್ ಹೇಳಿದ್ರು ಕೂಡ ಹಾಕ್ತೀನಿ. ಯಾಕೆಂದರೆ ನಾನು ಮನೆಯಲ್ಲೇ ಮಾಡ್ಕೊತೀನಿ, ಯಾವುದೇ ರೀತಿ ಹೊರಗಡೆ ತರೋದಿಲ್ಲ. ಮನೆ ಹತ್ರನೇ ಹಾಲು ತೊಗೊಂಡು ನಾನು ಪನ್ನೀರನ್ನ ಮಾಡ್ಕೊತೀನಿ. ಚೆನ್ನಾಗಿ ಇವಾಗ ಹಾಲು ಕೊಡ್ತಾಯಿದ್ದಾರೆ, ಈಗ ಮಳೆ ಬಂತಲ್ವ, ಹಂಗಾಗಿ ಚೆನ್ನಾಗಿ ಕೊಡ್ತಾಯಿದ್ದಾರೆ ಹಾಲನ್ನ. ನೋಡಿ, ಈ ರೀತಿ ಎಲ್ಲ ಪ್ಯಾಕಿಂಗ್ ಆಯಿತು. ಇಲ್ಲಿ ಬರ್ಗರ್ ಕೂಡ ಮಾಡಿದೆ ಒಂದು, ಅವ್ರ ಮನೇಲಿ ಒಂದು ಮಗು ಇದೆ, ಹಂಗಾಗಿ ಒಂದು ಬರ್ಗರ್ ಕೂಡ ರೆಡಿ ಮಾಡಿದೆ ನಾನು. ಇದು ಒಂದೇ ಮನೆ ಆರ್ಡ್ರಿದು, ಇನ್ನು ಮಿಕ್ಕಿದ್ದೆಲ್ಲ ಬೇರೆ ಬೇರೆ ಮನೆ ಆರ್ಡ್ರು. ಯಾಕೆಂದರೆ ಒಂದ್ರ ಮೇಲೆ ಒಂದು ಇಡಬಾರ್ದು ಬಾಕ್ಸ್ ಎಲ್ಲ ಅಂತ ಎಲ್ಲ ಒಂದೊಂದು ಕಡೆ ಸಪ್ರೇಟಾಗಿ ಅವ್ರ I D ನಂಬರೆಲ್ಲ ಬರೆದು, ಅಂದರೆ ಅವ್ರ ಫೋನ್ ನಂಬರೆಲ್ಲ ಬರೆದು ಇಟ್ಬಿಡ್ತೀನಿ.
ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಪ್ಲೀಸ್ ನನಗೂ ಕೂಡ ಸಪೋರ್ಟ್ ಮಾಡಿ. Thank you so much video ನೋಡಿದ್ದಕ್ಕೆ. ನಮಸ್ಕಾರ.